ಬಡ್ಜೆಟ್ ಮಾಡಿರೋ ನಮ್ಮ Nirmala Sitharaman ಈರುಳ್ಳಿ ಬೆಲೆ, ಬೆಳ್ಳುಳ್ಳಿ ಬೆಲೆ, ರಾಗಿ ಬೆಲೆ, ಅಕ್ಕಿ ಬೆಲೆನೇ ಗೊತ್ತಿಲ್ಲ. ಇನ್ನು ಬಡವರ ಬಗ್ಗೆ ಕಾಳಜಿ ಇಟ್ಟು ಯಾವ್ದು ಆ ಬಡ್ಜೆಟ್ ಇರಲ್ಲ. ಎಲ್ಲ ಬರೀ ಒಂದು ಡ್ರಾಮಾ ಮಾಡ್ತಾ ಇದ್ದಾರೆ. ಆ ಬಡ್ಜೆಟ್ ದುಡ್ಡು ಎಲ್ಲ ಹೋಗುತ್ತಾ, ಇವ್ರು ತಿನ್ನಕ್ಕೆ ಸರ್ ಹೋಗ್ತಾ ಇದೆ. ನಮ್ಮ ಹತ್ರ ಯಾವ್ದು ಬರ್ತಾ ಇದೆ? ಯಾವ್ದು ಬರ್ತಾ ಇಲ್ಲ. ಬರೀ ಹಣವಂತರಿಗೆ, ಧನವಂತರಿಗೆ ಆ ಬಡ್ಜೆಟ್ ಇರತ್ತೆ. ನಮ್ ಜನ ಹೇಗಾಗಿದ್ದಾರೆ ಅಂದ್ರೆ, ಎರಡು ದೇವಸ್ಥಾನ ಕಟ್ಬಿಟ್ರೆ ನಮ್ಗೆಲ್ಲರೂ ಹೊಟ್ಟೆ ತುಂಬಾಗುತ್ತೆ. ಸೊ ರೈತ ಅಂತೂ ತಿರ್ಗಾ ವಿಷ ಕೂಡ ಸಾಯೋದೆ. ಇವ್ರು ಏನಕ್ಕೆ ಸ್ಕಿಲ್ ಇಂಡಿಯಾ ಏನ್ ಮಾಡ ತರಬೇತಿ ಕೊಡ್ತಾ ಇದ್ದಾರೆ ಅಂದ್ರೆ ಪಕೋಡ ಮಾರಕ್ ಕೊಡ್ತಾ ಇದ್ದಾರೆ ಅಷ್ಟೇ. ಸುಳ್ಳು ಹೇಳೋದ್ರೊಳಗೆ ಇವರೇ ಮೊದಲು. ಇವ್ರು ಬಡವರ ಮೇಲೆ ಕಾಳಜಿ ಇಟ್ಟು ಯಾವ ಬಡ್ಜೆಟ್ ಮಾಡಕ್ಕಾಗತ್ತೆ? ಅವ್ರು ಮಾಡೋ ಬಡ್ಜೆಟ್ ಟೋಟಲ್ ಫೇಲ್. ಗ್ಯಾಸ್ ಕೊಡಕ್ಕೆ ಆಗಲ್ಲ ನಾನೂರು ರೂಪಾಯಿಗೆ ಅಂತಾರೆ, ಎರಡು ಸ್ಟೇಟ್ ಅಲ್ಲಿ ಕೊಟ್ಟವ್ರೆ. ಸೊ ಇದು ಇಂಡಿಯಾ ಪೂರ್ತಿ ಯಾಕೆ ಕೊಡಬಾರ್ದು? ನೆಕ್ಸ್ಟ್ ಎಲೆಕ್ಷನ್ ಬಂದಾಗ ಕೊಡ್ತಾರೆ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Karnataka TVಗೆ ಸ್ವಾಗತ. ನಾನು ಜೋಯಲ್ ಐಗೋಡ್. ಲೋಕಸಭಾ ಚುನಾವಣೆಗೆ ಇನ್ನು ಕೆಲ ತಿಂಗಳಷ್ಟೇ ಬಾಕಿ ಇದೆ. ಈ ಹಂತದಲ್ಲಿ ಮುಂದಿನ ಪ್ರಧಾನಿ ಯಾರು ಅನ್ನುವ ಪ್ರಶ್ನೆ ಕೂಡ ಕೇಳಿಬರ್ತಾ ಇದೆ. ಸದ್ಯಕ್ಕೆ ನರೇಂದ್ರ ಮೋದಿಯವರ ಸರ್ಕಾರದಿಂದ ಈ ಅವಧಿಯ ಅಂತಿಮ ಒಂದು ಬಜೆಟ್ ಕೂಡ ಘೋಷಣೆ ಆಗಿದೆ. Nirmala Sitharaman ಸತತವಾಗಿ ಆರನೇ ಬಾರಿಗೆ ದಾಖಲೆಯ ಒಂದು ಬಜೆಟನ್ನು ಘೋಷಣೆಯನ್ನು ಮಾಡಿದ್ದಾರೆ, ಸೊ ಮಂಡಿಸಿದ್ದಾರೆ. ಇಲ್ಲಿನ ಒಂದು ಸದ್ಯದ ಒಂದು ಪರಿಸ್ಥಿತಿಯಲ್ಲಿ ಇಲ್ಲಿನ ಮತದಾರರನ್ನು, ಜನರನ್ನು ಕೇಳೋಣ ಬಜೆಟ್ ಬಗ್ಗೆ ಏನು ಹೇಳ್ತಾರೆ ಅಂತ. ಸರ್ ನಮಸ್ತೆ.
ನಮಸ್ತೆ
ಸರ್, ಈಗ ಬಜೆಟನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಬಡ್ಜೆಟ್ ಮಾಡಿರೋ ನಮ್ಮ ಸೀತಾರಾಮನ್, I mean ನಮ್ಮ Nirmala Sitharaman ಅವರಿಗೆ ಈರುಳ್ಳಿ ಬೆಲೆ, ಬೆಳ್ಳುಳ್ಳಿ ಬೆಲೆ, ರಾಗಿ ಬೆಲೆ, ಅಕ್ಕಿ ಬೆಲೆನೇ ಗೊತ್ತಿಲ್ಲ. ಇನ್ನು ಬಡವ್ರ ಬಗ್ಗೆ ಕಾಳಜಿ ಇಟ್ಟು ಯಾವುದೋ ಆ ಬಡ್ಜೆಟ್ ಇರಲ್ಲ. ಬರೀ ಹಣವಂತರಿಗೆ, ಧನವಂತರಿಗೆ ಆ ಬಡ್ಜೆಟ್ ಇರತ್ತೆ.
ಓಕೆ ಸರ್, ಈಗ ನಲವತ್ನಾಲ್ಕು ಪಾಯಿಂಟ್ ತೊಂಬತ್ತು ಲಕ್ಷ ಕೋಟಿಯ ಒಂದು ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಆದರೂ ಕೂಡ ಬಡವರಿಗೆ, ರೈತರಿಗೆ ಮತ್ತು ಮಹಿಳೆಯರಿಗೆ ತಕ್ಕ ಮಟ್ಟದ ಒಂದು ಏನು ಸಿಗಬೇಕಿತ್ತು ಸಿಗತ್ತೆ ಅಂತ ಅನ್ಸ ಅನ್ಸಲ್ವಾ ನಿಮಗೆ?
ನನಗನ್ಸುತ್ತೆ ಇವ್ರಿಗೇನು ಸಿಗಲ್ಲ, ಬರೀ ಒಂದು ಡ್ರಾಮಾ ಮಾಡ್ತಾ ಇದ್ದಾರೆ. ಗ್ಯಾಸ್ ಕೊಡೋಕ್ಕೆ ಆಗಲ್ಲ ನಾನ್ನೂರು ರೂಪಾಯಿಗೆ ಅಂತಾರೆ, ಎರಡು ಸ್ಟೇಟಲ್ಲಿ ಕೊಟ್ಟವ್ರೆ, ಎರಡು ಸ್ಟೇಟ್ ಮಾತ್ರ ಕೊಟ್ಟಿದ್ದಾರೆ. ಸೊ ಇದು ಇಂಡಿಯಾ ಪೂರ್ತಿ ಯಾಕೆ ಕೊಡಬಾರ್ದು? ಇಂಡಿಯಾ ಪೂರ್ತಿ ಕೊಡ್ಬೋದು, ಆದರೆ ಕೊಡಲ್ಲ. ನೆಕ್ಸ್ಟ್ ಎಲೆಕ್ಷನ್ ಬಂದಾಗ ಕೊಡ್ತಾರೆ. ಈಗ ಈ ಇದೆಲ್ಲ ಬೇಕಾಗಿಲ್ಲ ಬಡ್ಜೆಟ್ ಅನಿಸುತ್ತೆ ನಮಗೆ. ಇವಾಗ ಮಾಡಿರೋ ರಾಮ ಮಂದಿರ ಸಾಕು, ನೆಕ್ಸ್ಟು ಜ್ಞಾನವಾಪಿ ವಾರಣಾಸಿಯಲ್ಲಿ ಮಾಡ್ತಾ ಇದ್ದಾರೆ ಸಾಕು. ಎರಡಿದ್ರೆ ನಾವು ಹಿಂದೂಗಳೆಲ್ಲ ಓಟ್ ಹಾಕ್ತೀವಿ. ಪಾಪ ಅವ್ರಿಗೆ ಈ ತೊಂದರೆ ಎಲ್ಲ ಏನು ತೊಗೊಳೋದೇ ಬೇಡ.
ಹೌದು ಸರ್, ಅಂದರೆ ಈಗ ಚುನಾವಣೆ ಸಮೀಪಿಸ್ತಾ ಇರುವಂತೆ ಇನ್ನು ಮಧ್ಯಂತರ ಬಜೆಟ್ ಏನು ಘೋಷಣೆ ಮಾಡಿದ್ರು, ಇದು ಒಂಥರ ಚುನಾವಣೆಗೆ ಒಂಥರ ದಿಕ್ಸೂಚಿ ಆಗಿತ್ತು. ಆ ನಿಟ್ಟಿನಲ್ಲಿ ನೀವು ಹೇಳೋ ಪ್ರಕಾರ ಈ ರಾಮ ಮಂದಿರವೇ ಸಾಕಾ ಅಂತ ಇವರಿಗೆ?
ಸಾಕು. ನಮ್ಮ ಜನ ಹೇಗಾಗಿದ್ದಾರೆ ಅಂದರೆ, ಏನು ರಾಮ ಮಂದಿರ ಜ್ಞಾನವಾಪಿ ಇದ್ದರೆ ಹೊಟ್ಟೆ ತುಂಬುತ್ತೆ, ಸಾಕು, ಅದೇ ಸಾಕು ಅವ್ರಿಗೆ.
ಅದು ತೋರಿಸಿದ್ರೆ ಸಾಕು, ಬೇರೆ ಏನು ಬೇಡ.
ಸರಿ,
ಗ್ಯಾಸು ಬೇಡ, ಪೆಟ್ರೋಲು ಬೇಡ, ಡೀಸೆಲ್ಲು ಬೇಡ, ಯಾವುದು ಬೇಡ.
ಓಕೆ
ಬರೀ ಎರಡು ದೇವಸ್ಥಾನ ಕಟ್ಬಿಟ್ರೆ ನಮಗೆಲ್ಲರಿಗೂ ಹೊಟ್ಟೆ ತುಂಬೋಗುತ್ತೆ.
ಓಕೆ
ಸೊ ಆಮೇಲೆ ಅವ್ರು ಆಡಿದ್ದೇ ಆಟ.
ಹ್ಮ್
ಆ ಬಡ್ಜೆಟ್ ದುಡ್ಡು ಎಲ್ಲ ಹೋಗುತ್ತಾ, ಇವ್ರು ತಿನ್ನೋಕ್ಕೆ ಸರಿ ಹೋಗ್ತಾ ಇದೆ. ನಮ್ಮ ಹತ್ರ ಯಾವ್ದು ಬರ್ತಾ ಇದೆ? ಯಾವುದು ಬರ್ತಾ ಇಲ್ಲ. ನೀನು ಜಿ ಎಸ್ ಟಿ ಕಮ್ಮಿ ಮಾಡಿ ಬೆಲೆ ಕಮ್ಮಿ ಮಾಡಿದ್ರೆ ಸಾಕು ನಮಗೆ.
ಹ್ಮ್
ಅಟ್ಲೀಸ್ಟ್ ಒಂದು ಫ್ರೀ ಎಜುಕೇಷನ್ ಕೊಡಿ, ಎಲ್ಲ ತೀಸ್ಕೊಳ್ಳಿ, ಬೇಡನಲ್ಲ.
ಹ್ಮ್
ಒಂದು ಫ್ರೀ ಎಜುಕೇಷನ್ ಕೊಡಿ, ಫ್ರೀ ಮೆಡಿಕಲ್ ಕೊಟ್ಬಿಡಿ ಸಾಕು. ಆ ಎರಡೂ ಬಿಟ್ಟು ಮಿಕ್ಕಿದೆಲ್ಲ ಮಾಡ್ತಾರೆ ಇವರು.
ಓಕೆ ಸರ್, ಈಗ ಸದ್ಯಕ್ಕೆ ಪಿ ಎಂ ಕಿಸಾನ್ ಯೋಜನೆಯಡಿ ಏನೋ ಒಂದು ಸಾ ಆರು ಸಾವಿರ ರೂಪಾಯಿಗಳನ್ನು ಮೊದಲು ನೀಡ್ತಾ ಇತ್ತು ಕೇಂದ್ರ ಸರ್ಕಾರ, ಅದನ್ನೇ ಮುಂದುವರ್ಸ್ಕೊಂಡು ಹೋಗಿದೆ. ಹಾಗೆಯೇ ಎಪ್ಪತ್ತೈದು ಸಾವಿರ ರೂಪಾಯಿ ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನು ಪ್ರವಾಸೋದ್ಯಮಕ್ಕೆ ಮೀಸಲಿಟ್ಟಿದೆ. ಈ ಈ ಥರದ್ದೆಲ್ಲ ಕೆಲವೊಂದು ಆಗಿದೆ. ಇದ್ರ ಬಗ್ಗೆ
ರೈ ರೈತನಿಗೆ ಆರು ಸಾವಿರ ರೂಪಾಯಿ ಅವ್ರು ಕೊಡೋದೇ ಬೇಡ.
ಹ್ಮ್
ಅವರಿಗೆ ಸಬ್ಸಿಡಿಯಲ್ಲಿ ಸಬ್ಸಿಡಿಯಲ್ಲಿ ಮೊದಲು ಹ್ಯಾಕೆ ಕೊಡ್ತಾಯಿದ್ರು, ಅದು ಯೂರಿಯಾ ಆ ಫೆಸಿಲಿಟಿ ಕೊಟ್ಟರೆ ಸಾಕು.
ಹ್ಮ್ ಓಕೆ
ಆರು ಸಾವಿರ ಕೊಟ್ಟರೆ ಏನೂ ಸುಖ ಇಲ್ಲ.
ಓಕೆ
ಹನ್ನೆರಡು ಸಾವಿರ ಅವ್ರ ಹತ್ರ ಯೂರಿಯಾ ಇಸ್ಕೊಂಡು ಆರು ಸಾವಿರ ಕೊಡ್ತಾ ಇದ್ದಾರೆ ಅಷ್ಟೇ.
ಹ್ಮ್ ಹ್ಮ್
ಸೊ ರೈತ ಅಂತೂ ತಿರ್ಗಾ ವಿಷ ಕುಡಿದು ಸಾಯೋದೆ.
ಹ್ಮ್ ಹ್ಮ್ ಅದೇ ಸರ್, ರೈತರಿಗೆ ಒಂದು ಪಾಯಿಂಟ್ ಎಂಟು ಕೋಟಿ ಜನರಿಗೆ ಪಿ ಎಂ ಸಮಾನ್ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಹಣ ಬರ್ತಾ ಇದೆ ಅಂತ.
ನಮ್ಮ ನಮ್ಮಲ್ಲಿ ಬಂದ್ಬಿಟ್ಟು ಸಿಕ್ಸ್ಟಿ ಪರ್ಸೆಂಟ್ ರೈತರು.
ಹ್ಮ್
ಸೊ ಸಿಕ್ಸ್ಟಿ ಪರ್ಸೆಂಟ್ ರೈತರು ಅಂದರೆ ಇವತ್ತು ಎಷ್ಟು ಕೋಟಿ ಜನ ಆಗ್ತಾರೆ?
ಏಳು ಕೋಟಿ ಚಿಲ್ಲರೆ ಜನಸಂಖ್ಯೆ ನಮ್ದು. ಹಾ,
ನಮ್ಮದು ಒಂದು ಕೋಟಿ ಎಂಬತ್ತು ಲಕ್ಷಕ್ಕೆ ಜನ ಕೊಟ್ಟರೆ ಮಿಕ್ಕಿದ ಸಹ ಎಲ್ಲಿ ಎಲ್ಲಿ ಮಿಕ್ತವ್ರಿಗೆಲ್ಲ ಎಲ್ಲಿ ಬರುತ್ತೆ?
ಕರ್ನಾಟಕಕ್ಕೆ ಸರ್
ಇಡೀ ದೇಶಕ್ಕೆ ಎಲ್ಲಿಂದ ಕೊಡೋಕ್ಕಾಗತ್ತೆ? ಎಲ್ಲರಿಗೂ ಹತ್ತು ಜನಕ್ಕೆ ತುಪ್ಪ ಬಾಯಿಗೆ ಸವರ್ಬಿಟ್ಟು ಏನೋ ಎಲ್ಲರಿಗೂ ತುಪ್ಪ ತಿನ್ನಿಸಿದ್ದೀನಿ ಅಂದರೆ ಏನು ಮಾಡೋದು? ಆ ಥರ ಮಾಡ್ತಾಯಿದ್ದಾರೆ ಇವರು ಸರ್ಕಾರ ಅಷ್ಟೆ.
ಮೂವತ್ತ್ಮೂರು ಕೋಟಿ ಜನರಿಗೆ ಪಿ ಎಂ ಮುದ್ರಾ ಯೋಜನೆಯಡಿ ಸಾಲ ಅಂತೆ ಸರ್.
ಸಾಲ ನೀವು ಕೊಡಬೇಡ್ರಿ, free medical, free free education ಕೊಡಿ. ಸಾಲ ಯಾರು ಕೇಳ್ತಾ ಇದ್ದಾರೆ ನಿಮ್ಮನ್ನು ಕೊಡು ಅಂದ್ಬಿಟ್ಟು, ಅದನ್ನು ಫ್ರೀ ಮಾಡಿಕೊಡಿ. ಎಲ್ಲ free hospitalisation, free medicines, free education ಕೊಡಿ ಸಾಕು. ಸಾಲ ಬೇಡ ನಮಗೆ.
ಹ್ಮ್ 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 ಸರ್, ಅದೇ ದೇಶಾದ್ಯಂತ ಮುನ್ನೂರ ತೊಂಬತ್ತು ವಿಶ್ವವಿದ್ಯಾಲಯಗಳನ್ನು ಕೇಂದ್ರ ಆರಂಭಿಸಿದೆ ಅಂತ ಕೇಂದ್ರ ಸರ್ಕಾರ.
ಹ್ಞೂ
ಮುನ್ನೂರ ತೊಂಬತ್ತು ವಿಶ್ವವಿದ್ಯಾಲಯಗಳನ್ನು.
ಸುಳ್ಳು ಹೇಳೋದ್ರೊಳಗೆ ಇವರೇ ಮೊದಲು. ದಾಖಲೆ ಕೊಡಬೇಕು, ಬರೀ ಮಾತು ಅಲ್ಲ, ದಾಖಲೆ ಕೊಡಬೇಕು. ವಿಶ್ವವಿದ್ಯಾಲಯಗಳು ಇನ್ನು ಮುನ್ನೂರು ಚಿಲ್ಲರೆ ಎಲ್ಲಿಂದ ಮಾಡಿದ್ದಾರೆ ತೋರಿಸಿ.
ಹ್ಮ್ ಓಕೆ
ಇದು ಬರೀ ಸುಳ್ಳು.
ಸರ್, ಈಗ ಸ್ಕಿಲ್ ಇಂಡಿಯಾ ಯೋಜನೆಯಡಿ ಒಂದು ಪಾಯಿಂಟ್ ನಾಲ್ಕು ಕೋಟಿ ಯುವಕರಿಗೆ ತರಬೇತಿ. ನಿಮ್ಗೆ ಗೊತ್ತಿರ್ಬೋದು, ಯುವಕರಿಗೆ ಆ ನಿರುದ್ಯೋಗ ನಿರುದ್ಯೋಗ ಸಮಸ್ಯೆಗಳು ಹೆಚ್ಚಾಗ್ತಾನೆ ಹೋಗ್ತಾ ಇದೆ.
ಕೆಲಸನೇ ಇಲ್ಲ ಏನೋ.
ಹ್ಮ್
ಇವ್ರು ಏನಕ್ಕೆ ಸ್ಕಿಲ್ ಇಂಡಿಯಾ ಏನು ಮಾಡ ತರಬೇತಿ ಕೊಡ್ತಾ ಇದ್ದಾರೆ ಅಂದರೆ ಪಕೋಡ ಮಾರಕ್ಕೆ ಕೊಡ್ತಾ ಇದ್ದಾರೆ ಅಷ್ಟೇ. ಸೊ ಅಟ್ಲೀಸ್ಟ್ ನಾವು ಪಕೋಡ ಬೋಂಡ ಮಾರ್ಕೊಂಡು ಎಲ್ಲ ಬದುಕೊಳ್ಳಿ ಅಂದ್ಬಿಟ್ಟು ಅದೇ ಸ್ಕಿಲ್ ಇಂಡಿಯಾ.
ಸರ್, ಈ ಸ್ಕಿಲ್ ಅನ್ನ ಕೊಟ್ಟು ಮತ್ತೆ ಸೇಮ್ ನಿರುದ್ಯೋಗದ ಕಡೆನೆ ತಳ್ತಾರ ಅಂತ.
ಸ್ಕಿಲ್ ಕೊಟ್ಟಷ್ಟು ಇನ್ನೂ ನಿರುದ್ಯೋಗ ಜಾಸ್ತಿ ಆಗತ್ತೆ.
ಓಕೆ
ಕೂಲಿ ಮಾಡೋನ್ ಬಿಟ್ಟು ತಿರ್ಗಾ ಅದಕ್ಕೆ ಹೋಗ್ತಾನೆ, ಬಂಡವಾಳ ಬೇಕು ಅಂದ್ಬಿಟ್ಟು.
ಹ್ಮ್ ಹ್ಮ್
ಸೊ ಅಲ್ಲಿ ತಿರ್ಗಾನು ನಿರುದ್ಯೋಗನೇ ಜಾಸ್ತಿ ಆಗತ್ತೆ ಎಲ್ಲರಿಗೂ ಅಲ್ಲಿ.
ಓಕೆ ಸರ್, ಒಂದು ಕೋಟಿ ಮನೆಗಳಿಗೆ ಸೌರ ವಿದ್ಯುತ್ ಏನ್ ಹೇಳ್ತೀರಾ? ಎರಡ್ ಸಾವಿರದ ನಲವತ್ತೇಳರವರೆಗೆ ವಿಕಸಿತ ಭಾರತ ಮಾಡುವುದು ನಮ್ಮ ಗುರಿ ಅಂತ ಬೇರೆ ಹೇಳಿದ್ದಾರೆ.
ಹೇಳೋದಕ್ಕೆ ಕೇಳೋದಕ್ಕೆ ಭಾಳ ಚೆನ್ನಾಗಿದೆ, ರೆಕಾರ್ಡ್ಸಲ್ಲಿ ಯಾವುದೂ ಇಲ್ಲ.
ಈಗ ಐದು ವರ್ಷದಲ್ಲಿ ಮೂರು ಕೋಟಿ ಹೊಸ ಮನೆ ನಿರ್ಮಾಣ, ಓಕೆನಾ? ಆಶಾ ಕಾರ್ಯಕರ್ತರಿಗೆ ಆಯುಷ್ಮಾನ್ ಭಾರತ ಯೋಜನೆ.
ಹೋದ ಬಡ್ಜೆಟಲ್ಲಿ ಮನೆಗಳೆಲ್ಲ ಸ್ಯಾಂಕ್ಷನ್ ಮಾಡಿದಿರಲ್ಲ, ಅದೆಲ್ಲ ಕಟ್ಟಿದಾರ, ಮುಗಿಸಿದಾರ, ಅದ್ರ ದಾಖಲೆಗಳು ಕೂಡ ಕೇಳಿ ಮೊದಲು.
ಓಕೆ ಓಕೆ
ಸುಮ್ಮನೆ ಬರೀ ಆಶ್ವಾಸನೆಗಳು ಕೊಟ್ಕೊಂಡು ಹೋಗ್ತಾ ಇದ್ದರೆ ಇದೆಲ್ಲ ಮಾಡೋದು ಯಾವಾಗ? ಬರೀ ಆಶ್ವಾಸನೆ ಅಷ್ಟೇ ಈ ಗೌರ್ಮೆಂಟು.
ಸರ್, ಮೀನುಗಾರಿಕೆಗೆ ಮತ್ಸ್ಯ ಸಂಪದ ಯೋಜನೆಯಡಿ ಐವತ್ತೈದು ಲಕ್ಷ ಉದ್ಯೋಗ ಸೃಷ್ಟಿ ಅಂತ.
ಇರೋ ಇರೋ ಫಿಶರಿ ಫಿಶ್ ಮ್ಯಾನ್ಗಳಿಗೆ ಕೆಲಸ ಇಲ್ಲ ಅವರಿಗೆ. ಇವರು ಹೊಸ ತರಬೇತಿ ಎಲ್ಲಿಂದ ಕೊಟ್ಟು ಹೊಸ ಹೊಸಬ್ರನ್ನ ಎಲ್ಲಿಂದ ಬಿಡ್ತಾರೆ? ಸದ್ಯಕ್ಕೆ ಇರೋರನ್ನ ಸೇವ್ ಮಾಡೋಕ್ಕೆ ಹೇಳಿ. ಅವರ ಮಕ್ಕಳಿಗೆ ಏನು ಬೆಸ್ತರ ಮಕ್ಕಳಿಗೆ ಅವರಿಗೆ ಫ್ರೀ ಎಜುಕೇಷನ್ನು, ಫ್ರೀ ಮೆಡಿಸನ್ನು ಅವ್ರಿಗೆ ಕೊಡಲಿ ಸಾಕು, ಇನ್ನೇನು ಅವ್ರು ಕೊಡೋದು ಬೇಡ, ಅವರೆಲ್ಲ ಮಾಡ್ಕೊಳ್ತಾರೆಲ್ಲ.
ಸರ್, ಟ್ಯಾಕ್ಸ್ ಬಗ್ಗೆ ಬಂದರೆ ಏಳು ಲಕ್ಷ ಆದಾಯ ಇರೋರಿಗೆ ತೆರಿಗೆ ಇಲ್ಲ. ಕಳೆದ ಬಾರಿ ಐದು ಲಕ್ಷದವರೆಗೆ ಇತ್ತು, ಈ ಈ ಬಾರಿ ಒಂದು ಏಳು ಲಕ್ಷದವರೆಗೆ ಇದನ್ನು ವಿಸ್ತರಿಸಲಾಗಿದೆ.
ಇದೇನೋ ಒಳ್ಳೇದೇ ಅನಿಸುತ್ತೆ, ಅಟ್ಲೀಸ್ಟ್ ಟ್ಯಾಕ್ಸ್ ಪೇಯರ್ಸನ್ನು ಇನ್ಕ್ರೀಸ್ ಆಗ್ತಾರೆ.
ಸರ್, ಈಗ ಒಟ್ಟಾರೆಯಾಗಿ ನೀವೇ ಹೇಳ್ದಂಗೆ ಇದನ್ನು ಕಂಪ್ಲೀಟಾಗಿ ನಾವು ನೋಡಿ ತಿಳ್ಕೊಬೇಕು ಅಂದರೆ ನಾಳೆ ಕಂಪ್ಲೀಟಾಗಿ ನೋಡಿಕೊಂಡು ಇದ್ರ ಬಗ್ಗೆ ಒಂದು ವಿಮರ್ಶೆ ಮಾಡ್ಬೋದು, ಮಾತಾಡ್ಬೋದು ಅಂತ. ಸೊ ಈಗ ನಾನು ಕೆಲವೊಂದು ಪಾಯಿಂಟ್ಸನ್ನು ಹೇಳಿದೆ, ನಾನು ಕೂಡ ಜಸ್ಟ್ ಬಂತು ಅದನ್ನು ನೋಡಿ ಅಪ್ಡೇಟ್ ಹೇಳಿದೆ. ಸೊ ಈ ನಿಟ್ಟಿನಲ್ಲಿ ನೋಡೋಕೆ ಹೋದರೆ ಒಟ್ಟಾರೆಯಾಗಿ ಈ ಒಂದು ಅಂದರೆ ಹೇಳಿದ್ರಿ ತಾವು ನಾಳೆ ನೋಡಬೇಕು ಅಂತ, ನೋಡಿ ನಾಳೆ ಮಾತಾಡಬೇಕು ಇದ್ರ ಬಗ್ಗೆ ಅಂತ. ಬಟ್ ರೈಟ್, ಈ ಇರೋದ್ರ ಮಟ್ಟಿಗೆ ನಿಮ್ಗೆ ಹೇಳಿರೋ ಕೆಲವೊಂದು ಪಾಯಿಂಟ್ಸ್ಗಳಾಗಿರ್ಬೋದು, ಓವರ್ ಆಲ್ ಒಂದು ಬಜೆಟ್ ಮಂಡನೆ ಮಾಡ್ತಾ ಇರುವಂಥ Nirmala Sitharaman ಇರ್ಬೋದು ಅಥವಾ ಕೇಂದ್ರ ಸರ್ಕಾರದ ಬಗ್ಗೆ ಈ ಒಂದು ಬಜೆಟ್ ಬಗ್ಗೆ ಏನು ಹೇಳ್ತೀರಾ ಒಟ್ಟಾರೆಯಾಗಿ?
ಬಡ್ಜೆಟ್ ಮಾಡೋದಕ್ಕೆ ಇಡೀ ದೇಶದ ಬಗ್ಗೆ, ಅವ್ರ ದೇಶದ ಜಿಯಾಗ್ರಫಿ ಬಗ್ಗೆ ತಿಳ್ಕೊಂಡಿರಬೇಕು.
ರೈಟ್ ಸರ್.
ಎಷ್ಟು ಬಡವರು, ಯಾರು, ಏನು ಎಲ್ಲ. ನಮ್ಮ ನಿರ್ಮಲಾ ಸೀತಾರಾಮನ್ಗೆ ಇವತ್ತು ಈರುಳ್ಳಿ ಬೆಲೆ ಕೇಳಿದ್ರೆ ಗೊತ್ತಿಲ್ಲ, ಬೆಳ್ಳುಳ್ಳಿ ಬೆಲೆ ಕೇಳಿದ್ರೆ ಗೊತ್ತಿಲ್ಲ, ರಾಗಿ ಬೆಲೆ ಗೊತ್ತಿಲ್ಲ, ಅಕ್ಕಿ ಬೆಲೆ ಗೊತ್ತಿಲ್ಲ. ಇವರು ಬಡವರ ಪ ಬಡವರ ಮೇಲೆ ಕಾಳಜಿಟ್ಟು ಯಾವ ಬಡ್ಜೆಟ್ ಮಾಡೋಕ್ಕಾಗತ್ತೆ? ಅವ್ರು ಮಾಡೋ ಬಡ್ಜೆಟ್ ಟೋಟಲ್ ಫೇಲ್, ಬಡವರಿಗೆ ಉಪಯೋಗ ಇಲ್ಲ.
ಹ್ಞೂ ಹ್ಞೂ
ಏನಾದರೂ ಇವರು ಉಪಯೋಗ ಆದರೆ ಇವರು ಬಂದ್ಬಿಟ್ಟು ಬರೀ ಅಪ್ಪರ್ ಕ್ಲಾಸ್ಗೆ, ಬಂಡವಾಳಶಾಹಿಗಳಿಗೆ ಮಾತ್ರ ಈ ಬಡ್ಜೆಟ್ಗಳು ಉಪಯೋಗ ಆಗುತ್ತೆ.
ಹ್ಞೂ ಹ್ಞೂ ಸರ್, ಮೊರಾರ್ಜಿ ದೇಸಾಯಿ ಬಿಟ್ಟ ನಂತರ, ಅಂದರೆ ಮಾಜಿ ಪ್ರಧಾನಿ ಮೊರಾರ್ಜಿ ದೇಸಾಯಿ ಅವರು ಬಿಟ್ಟ ನಂತರ Nirmala Sitharaman ನಿರ್ Nirmala Sitharaman ಅವರೇ ಆರನೇ ಬಾರಿಗೆ ಸತತವಾಗಿ ಒಂದು ಬಜೆಟ್ ಅನ್ನು ಮಂಡನೆ ಮಾಡಿದಂತ.
ಆದರೆ ತಿಳ್ಕೊಳ್ಳಿ, ಈ ಬಿ ಜೆ ಪಿ ಸರ್ಕಾರದಲ್ಲೇ ಇನ್ನು ಎಂಥವ್ರು ಇದ್ದಾರೆ, ಒಬ್ಬರನ್ನ ಎಜುಕೇಟೆಡು, ಒಬ್ಬರು ಎಕನಾಮಿಸ್ಟ್ ಇಲ್ಲ ಅಂತ ಅರ್ಥ ಆಯ್ತು ಅಲ್ಲಿಗೆ.
Right, okay
And this lady is doing these things, so there is no there is no proper economist in this government.
okay yes ವೀಕ್ಷಕರೇ, ಈಗಾಗಲೇ ಕೇಂದ್ರ ಸರ್ಕಾರದಿಂದ Nirmala Sitharaman ವಿತ್ತ ಸಚಿವೆ ಇವರಿಂದ ಸತತ ಆರನೇ ಬಾರಿಗೆ ಬಜೆಟ್ ಮಂಡನೆ ಆಗಿದೆ. ಈ ನಿಟ್ಟಿನಲ್ಲಿ ಜನರ ರೆಸ್ಪಾನ್ಸ್ ಹೇಗಿದೆ ಅನ್ನೋ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ವಿ.
ತಿಳ್ಕೊಳ್ಳೋ ಪ್ರಯತ್ನದಲ್ಲಿ ಇದ್ದೀವಿ. ಆದರೆ ಇನ್ನೂ ಕೂಡ ನಾವು ಕರೆಕ್ಟಾಗಿ ಇದ್ರ ಬಗ್ಗೆ ಮಾತಾಡುವಂಥ ಒಂದು ಒಂದು ಪರಿಸ್ಥಿತಿಲಿ ಇಲ್ಲ. ಎಲ್ಲವನ್ನು ತಿಳ್ಕೊಂಡು ನಾಳೆ ನಾಳೆ ಆದರೆ ಇದ್ರ ಬಗ್ಗೆ ಪ್ರತಿಕ್ರಿಯೆ ನೀಡ್ಬೋದು ಅಂತ. ಸದ್ಯಕ್ಕೆ ಇದಿಷ್ಟು ಜನರ ಪ್ರತಿಕ್ರಿಯೆ ಆ, ಈ ಒಂದು ಬಜೆಟ್ ಬಗ್ಗೆ. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಜೋಯಲ್ ಐಗೋಡ್, Karnataka TV, ಬೆಂಗಳೂರು.